ಜಾತಿ ಗಣತಿ siddaramaiah ಸರ್ಕಾರಕ್ಕೆ ಒಂದು ರೀತಿಯ ದೊಡ್ಡ ಟೆನ್ಷನ್ ತಂದಂಗೆ ಕಾಣ್ತಾ ಇದೆ. ಸಚಿವ ಸಂಪುಟ ಸಭೆಯಲ್ಲಿ ಡಿ ಕೆ ಶಿವಕುಮಾರ್ ಸೇರಿದಂತೆ ಬಹಳಷ್ಟು ಸಚಿವರು ರೋಚ್ಕೆದ್ದು ಮಾತನಾಡಿದ್ದಾರೆ. CM Siddaramaiah ಪಾಲಿಗೆ ಇದೊಂದು ರೀತಿಯ ಬಿಸಿ ತುಪ್ಪವಾಗಿ ಪರಿಣಮಿಸಿದೆ. ಸಚಿವ ಸಂಪುಟ ಸಭೆಯಲ್ಲಿ ಡಿ ಸಿ ಎಂ ಸಚಿವರ ಆಕ್ರೋಶ ಕಂಡು siddaramaiah ಒಂದ್ ರೀತಿ ಸೈಲೆಂಟ್ ಆಗ್ಬಿಟ್ಟಿದ್ದಾರೆ. siddaramaiah ಮಾತಿಗೆ ಕ್ಯಾರೆ ಅನ್ನೋದ ನೆವರ್ ಎವರ್, ನಿಮ್ಮ ಆಟಗಳು ಏನಾರ ಇಟ್ಕೊಳ್ಳಿ, ಬೇಡ ಇದೆಲ್ಲ ಅಂತ ಜೋರಾಗಿ ಸಚಿವರು ಹಾಗೂ ಸಿಎಂ ನಡುವೆ, ಸಿಎಂ ಸೈಲೆಂಟ್ ಆಗಿದ್ದಾರೆ. ಸಚಿವರೆಲ್ಲರೂ ಕೂಡ ಒಂದಷ್ಟು ಮಂದಿ ಜಾತಿ ಗಣತಿ ಸಂಬಂಧಪಟ್ಟಂತೆ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಕ್ರಿಶ್ಚಿಯನ್ ಜಾತಿ ಬಗ್ಗೆ ಹಲವರಿಂದ ತೀವ್ರ ಆಕ್ಷೇಪ ವ್ಯಕ್ತ ಆಗಿದೆ. ಎಸ್ ಟಿ ಪಟ್ಟಿಗೆ ಕುರುಬ ಸೇರ್ಪಡೆ ಬಗ್ಗೆಯೂ ಕೂಡ ವಿರೋಧ ವ್ಯಕ್ತವಾಗಿದೆ ಸಭೆಯಲ್ಲಿ. ಸಚಿವರ ಈ ಸಿಟ್ಟನ್ನ ನೋಡಿ, ಒಂದ್ ಕಡೆ D K Shivakumar, M B Patil ಆದಿಯಾಗಿ ಯಾರ್ಯಾರ ಸಚಿವರ ಸಿಟ್ಟನ್ನು ನೋಡಿ siddaramaiah ಒಂದ್ ಕ್ಷಣಕ್ಕೆ ಶಾಕ್. ಕೆಲವೊತ್ತು ಏನ್ ಮಾಡಬೇಕು ಅಂತ ಗೊತ್ತಾಗದೆ ಸುಮ್ಮನೆ siddaramaiah ಎದ್ದು ನಿಂತ್ಕೋತಾರೆ ಕುಳಿತಿದ್ರು. ಸಚಿವರ ಆಕ್ರೋಶ ಹೆಚ್ಚಾಗ್ತಿದ್ದಂತೆ siddaramaiah ಒಂದ್ ರೀತಿ ಟೆನ್ಷನ್ಸ್. ಡಿ ಕೆ ಶಿವಕುಮಾರ್ ಅವ್ರದ್ದೇನ್ ಕತೆ? ಹಿಂದುಳಿದ ವರ್ಗಗಳ ಆಯೋಗಕ್ಕೆ ಡಿ ಕೆ ಶಿವಕುಮಾರ್ ಫುಲ್ ಗರಂ ಆಗ್ತಾರೆ ಅವ್ರ ವಿರುದ್ಧ. ಸಮೀಕ್ಷೆ ವೇಳೆ ಯಾವ ಜಾತಿ ಬೇಕಾದ್ರೂ ನಮೂದಿಸಬಹುದಾ? ನಾಳೆ ಒಕ್ಕಲಿಗ ಶಿವಕುಮಾರ್ ಅಂತ ಬರ್ಸಿದ್ರೆ ಪರಿಗಣಿಸ್ತೀರಾ? ಲಿಂಗಾಯತ ಶಿವಕುಮಾರ್ ಅಂತ ಬರ್ಸಿದ್ರೆ ಏನ್ ಮಾಡ್ತೀರಾ? ಸಂಪುಟ ಸಭೆಯಲ್ಲಿ ಅಧಿಕಾರಿಗಳಿಗೆ ಡಿ ಕೆ ಶಿವಕುಮಾರ್ ಕ್ಲಾಸ್ ತಗೊಂಡಿದ್ದಾರೆ. ನಮ್ಗೆ ಇವತ್ತೇ ಸಮೀಕ್ಷೆ ಮಾಡಬೇಕು ಅನ್ನೋದೇನಿಲ್ಲ, ಬೇಕಿದ್ರೆ ಡಿಸೆಂಬರ್ಗೆ ಸಮೀಕ್ಷೆ ಮಾಡಿ ಅಂತ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ. ರಾಜಕೀಯವಾಗಿ ನಮ್ಗೆ ಅನ್ಯಾಯ ಆಗತ್ತೆ, ಹೀಗಾಗಿಯೇ ಕಾಂತರಾಜು ವರದಿ ತಿರಸ್ಕಾರ ಮಾಡಿದ್ವಿ, ಮತ್ತೆ ಅದನ್ನೇ ತಂದು ಇಲ್ಲಿ ಕೊಡೋದಾದ್ರೆ ಏನು ಉದ್ದೇಶ ಅನ್ನೋದು ಡಿ ಕೆ ಶಿವಕುಮಾರ್ ವಾದ. ಡಿ ಕೆ ಶಿವಕುಮಾರ್ ಅವ್ರದ್ದಾದ್ಮೇಲೆ ಎಚ್ ಕೆ ಪಾಟೀಲು ಸಾಲು ಸಾಲು ಪ್ರಶ್ನೆಗಳನ್ನ ಕೇಳ್ತಾರೆ. ಯಾವ ಆಧಾರದ ಮೇಲೆ ಮುನ್ನೂರ ಮೂವತ್ತೊಂದು ಹೆಚ್ಚುವರಿ ಜಾತಿ ಸೇರಿಸಿದ್ದೀರಿ? ರಾಜಕೀಯವಾಗಿ ಇದರಿಂದ ನಮ್ಗೆ ಯಾವ ಲಾಭವೂ ಇಲ್ಲ. ಮತ್ತೊಂದು ಕಡೆ ಕ್ರಿಶ್ಚಿಯನ್ ಜಾತಿಗಳ ವಿರೋಧಕ್ಕೆ ಸರ್ಕಾರ ಮಣಿಯುತ್ತೆ. ಸಮೀಕ್ಷೆಯಲ್ಲಿ ವಿವಾದಿತ ಜಾತಿಗಳನ್ನ ಕೈ ಬಿಡಬೇಕು ಅಂತ ನಿರ್ಧಾರ ಮಾಡಿದೆ. ಹಿಂದುಳಿದ ಆಯೋಗಕ್ಕೆ CM Siddaramaiah ಸೂಚನೆಯನ್ನು ಕೊಟ್ಟಿದ್ದಾರೆ. ಈ ಬಗ್ಗೆ ನಿನ್ನೆಯೇ ಸೂಚನೆ ಕೊಟ್ಟಿದ್ದಾರೆ siddaramaiah. ಕ್ರಿಶ್ಚಿಯನ್ ಧರ್ಮದ ಪಟ್ಟಿಯಲ್ಲಿ ಹಿಂದೂ ಜಾತಿಗೆ ಬ್ರೇಕ್. ಈಗ ಕ್ರಿಶ್ಚಿಯನ್ನ ಅನ್ನೋದಷ್ಟೇ, ಒಕ್ಕಲಿಗ ಕ್ರಿಶ್ಚಿಯನ್, ಲಿಂಗಾಯತ ಕ್ರಿಶ್ಚಿಯನ್ ಅಂದ್ರೆ ಹಿಂದೂ ಧರ್ಮದ ಅಡಿಯಲ್ಲಿ ಬರುವ, ಹಿಂದೂ ಧರ್ಮ ಎಂದು ಕರೆಸಿಕೊಳ್ಳುವ, ಕೆಲವರು ಹಿಂದೂ ಧರ್ಮ ಅಂತ ಹೇಳಕ್ ಒಪ್ಪಕ್ ರೆಡಿ ಇಲ್ಲ. ಒಕ್ಕಲಿಗ ಹೌದು, ಇದು ಯಾವುದು? ಕ್ರಿಶ್ಚಿಯನ್ ಒಕ್ಕಲಿಗ ಯಾವುದು? ಕ್ರಿಶ್ಚಿಯನ್ ಲಿಂಗಾಯತ ಯಾವುದು? ಕ್ರಿಶ್ಚಿಯನ್ ಕುರುಬ ಯಾವುದು ಅನ್ನೋ ಪ್ರಶ್ನೆಯನ್ನ ಎತ್ತಿದ್ರು. ಅಂದ್ರೆ ಇಲ್ಲೇ ಸ್ಪ್ಲಿಟ್ ಮಾಡಿ ಜಾತಿ ಜಾತಿಗಳನ್ನ ಒಡೆದು ಏನ್ ಸಾಧನೆ ಮಾಡಕ್ ಹೊರಟಿದ್ದೀರಿ ಅನ್ನೋ ಪ್ರಶ್ನೆಯನ್ನ ಬಹಳಷ್ಟು ಮಂದಿ ಎತ್ತುತ್ತಾರೆ. ಇವತ್ತು ಮತ್ತೊಂದು ಸಭೆ ಇದೆ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ. ಜಾತಿ ಗೊಂದಲ ಬಗ್ಗೆ ಹೈ ವೋಲ್ಟೇಜ್ ಮೀಟಿಂಗ್ ಕರೆದಿದ್ದಾರೆ ಸಿದ್ದರಾಮಯ್ಯವರು. ಕಾವೇರಿ ನಿವಾಸದಲ್ಲಿ ಸಂಪುಟ ಸಹೋದ್ಯೋಗಿಗಳ ಜೊತೆ ಮಾತುಕತೆ ಮಾಡ್ತಾರೆ. ಹೆಚ್ಚುವರಿ ಜಾತಿ ತೆಗೆದು ಸಮೀಕ್ಷೆ ಮುಂದುವರಿಕೆ ಬಗ್ಗೆ ಚರ್ಚೆ ಇದೆ. ಬನ್ನಿ, ಈ ಬಗ್ಗೆ ಹೆಚ್ಚಿನ ಮಾಹಿತಿನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅಭಿಜಿತ್. ಅಭಿಜಿತ್, ಏನಾಗ್ತಾ ಇದೆ? ಕೆಲವೊಂದು ಟೈಮ್ ಇರ್ನಾರ್ದೆ ಇರುವೆ ಬಿಟ್ಕೊಂಡ್ರ ಅಂತನೋ ಪ್ರಶ್ನೆ ಕಾಣತ್ತೆ. ಈಗಾಗಲೇ ಈ ಹಿಂದೆ ಕಾಂತರಾಜು ವರದಿಯನ್ನ ಒಕ್ಕಲಿಗ ಸಮುದಾಯ, ಲಿಂಗಾಯತ ಸಮುದಾಯ ಸಾರಾಸಗಟಾಗಿ ತಿರಸ್ಕಾರ ಮಾಡಿತ್ತು. ಈಗ ಮತ್ತು ಹೊಸ ಕತೆ, ಇದರಲ್ಲೂ ಕೂಡ ಒಂದಷ್ಟು ಆಕ್ರೋಶ. ಏನ್ ಹೇಳ್ತೀರಿ ಅಭಿಷೇಕ್? ಅಭಿಜಿತ್, ಏನಿದೆ ಕತೆ?
ಹೌದು ಶಿವಕುಮಾರ್, ಕಳೆದ ಒಂದು ವಾರಗಳಿಂದ ರಾಜ್ಯದಲ್ಲಿ ಜಾತಿ ಗಣತಿ ಬಗ್ಗೆ ಚರ್ಚೆ ಆಗ್ತಿರುವಂತದ್ದು. ಅಂದ್ರೆ ಸರ್ಕಾರ ಏನು ಜಾತಿ ಗಣತಿ ಸಮೀಕ್ಷೆಯನ್ನ ಮಾಡಲಿಕ್ಕೆ ಮುಂದಾಗಿರುವಂತದ್ದು, ಈ ಹಿನ್ನೆಲೆಯಲ್ಲಿ ಆ ವಿರೋಧನೂ ಕೂಡ ಚರ್ಚೆ ಆಗ್ತಿರುವಂತದ್ದು. ಆದ್ರೆ ನಿನ್ನೆ ಸಚಿವ ಸಂಪುಟ ಸಭೆಯಲ್ಲಿ ಬಹಳ ಮುಖ್ಯವಾಗಿ ಆ ಮಂತ್ರಿಗಳೇ, ಸಚಿವರೇ ಒಂದ್ ರೀತಿಯಾಗಿ ಜಾತಿ ಗಣತಿ ಸಮೀಕ್ಷೆಗೆ ಅಪಸ್ವರವನ್ನ ಆ ಮಾಡಿರುವಂತದ್ದು ನಿನ್ನೆ ಗಮನಿಸುವಂತಹ ಅಂಶ ಆಗಿರ್ಬೋದು. ಆ ಈಗಾಗಲೇ ಏನು ಮುಖ್ಯಮಂತ್ರಿ ಸಿದ್ದರಾಮಯ್ಯರು ಕೂಡ ಜಾತಿ ಗಣತಿ ಸಮೀಕ್ಷೆಯನ್ನ ಮಾಡುವಂತಹ ವಿಚಾರದಲ್ಲಿ ಕಳೆದ ಒಂದು ವಾರದಿಂದನೂ ಕೂಡ ಚರ್ಚೆಯಲ್ಲಿ ಇರುವಂತದ್ದು. ಅಂದ್ರೆ ಆ ಪ್ರಬಲ ಸಮುದಾಯದವರು ಮತ್ತೆ ಹಿಂದುಳಿದ ನಾಯಕರ ನಡುವೆ ಒಂದ್ ರೀತಿಯಾಗಿ ಜಾತಿ ಗಣತಿ ವಿಚಾರದಲ್ಲಿ, ಸಮೀಕ್ಷೆ ವಿಚಾರದಲ್ಲಿ ಆ ಚರ್ಚೆಗಳು ಹೆಚ್ಚಾಗಿತ್ತು ಅಂತಾನೆ ಹೇಳ್ಬೋದು. ಬಹಳ ಮುಖ್ಯವಾಗಿ ಆ ಅಹಿಂದ ನಾಯಕರು ಅಥವಾ ಅಹಿಂದ ಸಚಿವರು ಏನೋ ಜಾತಿ ಗಣತಿ ಸಮೀಕ್ಷೆಯನ್ನ ಮಾಡ್ಲಿ ಅನ್ನುವಂತಹ ಪಟ್ಟನ ಹಿಡಿದ್ರೆ, ಆ ಲಿಂಗಾಯತ ಹಾಗೂ ಒಕ್ಕಲಿಗ ಸಮುದಾಯದ ಸಚಿವರು ಜಾತಿ ಗಣತಿ ಸಮೀಕ್ಷೆಯನ್ನ ಮಾಡ್ಲಿಕ್ಕೆ ವಿರೋಧವನ್ನ ಎಲ್ಲೋ ಒಂದ್ ಕಡೆ ಇಂಡೈರೆಕ್ಟ್ ಆಗಿ ವಿರೋಧವನ್ನ ವ್ಯಕ್ತಪಡಿಸಿದಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಆ ಜಾತಿ ಗಣತಿಯಲ್ಲಿ ಧರ್ಮ, ಕ್ರಿಶ್ಚಿಯನ್ನು ಈ ರೀತಿಯಾದಂತಹ ವಿಚಾರಗಳನ್ನ ತಂದಿರುವಂತದ್ದು ಸರಿಯಲ್ಲ ಅನ್ನುವಂತಹ ವಿಚಾರವನ್ನ ಸದ್ಯ ಈಗ ಸರ್ಕಾರದ ಸಚಿವರೇ ಈಗ ಒಂದ್ ರೀತಿಯಾಗಿ ಅಪಸ್ವರವನ್ನ ಆ ಆಡ್ತಾ ಇದಾರೆ ಅಂತಾನೆ ಹೇಳ್ಬೋದು. ಈಗಾಗಲೇ ಸರ್ಕಾರಕ್ಕೆ ಜಾತಿ ಗಣತಿ ಸಮೀಕ್ಷೆ ನುಂಗಲಾರದ ಬಿಸಿ ತುಪ್ಪ ಆಗಿದೆ ಅಂತಾನೆ ಹೇಳ್ಬೋದು. ಇವತ್ತು ಈ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಅಂದ್ರೆ ಜಾತಿ ಗಣತಿ ಸಮೀಕ್ಷೆಯಲ್ಲಿ ನಲವತ್ತೇಳು ಆ ಕಾಲಂಗಳನ್ನ ತಂದಿರುವಂತದ್ದು, ಈ ಈ ಬಗ್ಗೆ ಬಹಳಷ್ಟು ಚರ್ಚೆ ಆಗ್ತಿರುವಂತದ್ದು. ಅಂದ್ರೆ ಆ ಇವತ್ತು ಸಭೆಯಲ್ಲಿ ಏನೆಲ್ಲ ಚರ್ಚೆಗಳ ಆಗುತ್ತೆ ಅನ್ನುವಂಥದ್ದು ಆ ಕಾದ್ ನೋಡಬೇಕಾಗಿರುವಂತದ್ದು. ಅಂದ್ರೆ ಜಾತಿ ಗಣತಿ ಸಮೀಕ್ಷೆಯಲ್ಲಿ ಆ ಹಿಂದೂ ಅಥವಾ ಅಹಿಂದ ನಾಯಕರು ಅಥವಾ ಅಲ್ಪಸಂಖ್ಯಾತರು ಇದನ್ನೆಲ್ಲದನ್ನು ಕೂಡ ಒಳಗೊಂಡಂತೆ ಒಂದ್ ರೀತಿಯಾಗಿ ಕ್ರಿಶ್ಚಿಯನ್ ಕುರುಬ ಆ ಈ ರೀತಿಯಾದಂತಹ ಒಂದು ವಿಚಾರವನ್ನ ಆ ಜಾತಿ ಕಾಲಂನಲ್ಲಿ ತಂದಿರುವಂತದ್ದು ಎಷ್ಟು ಸರಿ ಅನ್ನುವಂತಹ ವಿಚಾರ. ಇನ್ನ D C M D K Shivakumar ಅವರು ಕೂಡ ಜಾತಿ ಗಣತಿ ಸಮೀಕ್ಷೆಗೆ ಆ ಏನ್ ಒಂದ್ ರೀತಿಯಾಗಿ ಬೇಸರವನ್ನ ವ್ಯಕ್ತಪಡಿಸಿದ್ರಂತಾನೆ ಹೇಳ್ಬೋದು. ಅಂದ್ರೆ ನಿನ್ನೆ ನಡೆದಂತಹ ಸಭೆಯಲ್ಲೂ ಕೂಡ D C M D K Shivakumar ಅಧಿಕಾರಿಗಳೊಂದಿಗೆ ಗರಂ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಕೆಲವೊಂದು ವಿಚಾರಗಳನ್ನ ಪ್ರಸ್ತಾಪ ಮಾಡಿ, ಅಂದ್ರೆ ಜಾತಿ ಗಣತಿ ಸಮೀಕ್ಷೆಯಲ್ಲಿ ಇಂತಹ ಕಾಲಗಳನ್ನ ತಂದಿರುವಂತದ್ದು ಎಲ್ಲೋ ಒಂದ್ ಕಡೆ ಮುಂದಿನ ದಿನಗಳಲ್ಲಿ ಸರ್ಕಾರಕ್ಕೆ ಡ್ಯಾಮೇಜ್ ಆಗ್ಬೋದು ಅನ್ನುವಂತಹ ವಿಚಾರವನ್ನ ಮುನ್ನೆಲೆಗೆ ತಂದಿರುವಂತದ್ದು.
ಆ ಬಹಳ ಮುಖ್ಯವಾಗಿ ಸಮೀಕ್ಷೆ ವೇಳೆಯಲ್ಲಿ ಯಾವ ಜಾತಿ ಬೇಕಾದರೂ ನಮಿಸಬಹುದಾ ಅನ್ನುವಂತಹ ವಿಚಾರವನ್ನು ಕೂಡ ಸ್ವತಃ D C M D K Shivakumar ಅವರೇ ಅಧಿಕಾರಿಗಳಿಗೆ ತರಾಟೆ ತೆಗೆದುಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಇದರಿಂದಾಗಿ ಎಲ್ಲೋ ಒಂದ್ ಕಡೆ ಸರ್ಕಾರಕ್ಕೆ ಹಿನ್ನಡೆ ಆಗುತ್ತಾ ಅಥವಾ ಮುಜುಗರಕ್ಕೆ ಈಡಾಗುತ್ತಾ ಅನ್ನುವಂಥದ್ದು ಈಗ ಸದ್ಯ ಇರುವಂತಹ ಪ್ರಶ್ನೆ ಆಗಿರುವಂತದ್ದು. ಆದ್ರೆ ಸರ್ಕಾರ ಜಾತಿ ಗಣತಿ ಸಮೀಕ್ಷೆಯನ್ನ ಇದೇ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಏಳರವರೆಗೆ ಹದಿನೈದು ದಿನಗಳಲ್ಲಿ ಜಾತಿ ಗಣತಿ ಸಮೀಕ್ಷೆಯನ್ನ ಮಾಡ್ಲಿಕ್ಕೆ ಸರ್ಕಾರ ಈಗ ಮುಂದಾಗಿರುವಂತದ್ದು. ಅಂದ್ರೆ ಅಧಿಕಾರಿಗಳ ಲೆವೆಲ್ ಅಲ್ಲಿ ಈಗ ಆ ಒಂದು ಜಾತಿ ಗಣತಿ ಸಮೀಕ್ಷೆಯನ್ನ ಮಾಡಬೇಕು ಅನ್ನುವಂತಹ ವಿಚಾರವನ್ನ ಸರ್ಕಾರ ಮುಂದೆ ಇಟ್ಟಿತ್ತು. ಆದ್ರೆ ಬಿಜೆಪಿ ಮತ್ತೆ ಜೆಡಿಎಸ್ ನಾಯಕರು ಹೇಗೆ ಸಾಧ್ಯ ಅನ್ನುವಂಥದ್ದನ್ನು ಕೂಡ ಚರ್ಚೆಯನ್ನ ಮಾಡಿದ್ರು. ಈಗಾಗಲೇ ಏನು ಆ ರಾಜ್ಯಪಾಲರಿಗೂ ಕೂಡ ಆ ಬಿಜೆಪಿ ನಿಯೋಗನು ಕೂಡ ದೂರನ್ನು ಕೂಡ ನೀಡಲಾಗಿತ್ತು. ಅಂದ್ರೆ ಆ ಇದು ಜಾತಿ ಗಣತಿ ಸಮೀಕ್ಷೆಯನ್ನ ಮಾಡುವಂತದ್ದು ಅವೈಜ್ಞಾನಿಕವಾಗಿದೆ, ವೈಜ್ಞಾನಿಕವಾಗಿ ಜಾತಿ ಗಣತಿಯನ್ನ ಮಾಡ್ಲಿ ಅನ್ನುವಂತಹ ಪಟ್ಟನ್ನ ಹಿಡಿದ್ರು, ರಾಜ್ಯಪಾಲರಿಗೆ ದೂರನ್ನು ಕೂಡ ನೀಡಿದ್ರು. ಆದ್ರೆ ನಿನ್ನೆ ನಡೆದಂತಹ ಸಚಿವ ಸಂಪುಟ ಸಭೆಯಲ್ಲಿ ಸ್ವತಃ ಸರ್ಕಾರದ ಆ ಸಭೆಯಲ್ಲೂ ಕೂಡ ಏನೋ ಸಚಿವರು ಮತ್ತೆ ಮಂತ್ರಿಗಳು ಕೂಡ ಎಲ್ಲೋ ಒಂದ್ ಕಡೆ ಅಪಸ್ವರವನ್ನ ಹೇಳಿರುವಂತದ್ದು. ಅಂದ್ರೆ ಇದಕ್ಕೆ ಮನ್ನಣೆಯನ್ನ ಕೊಡ್ಲಿಲ್ಲ. ಅಂದ್ರೆ ಎಲ್ಲೂ ಕೂಡ ಇದಕ್ಕೆ ಆ ಮುಂದಿನ ದಿನಗಳಲ್ಲಿ ಇದನ್ನ ಜಾತಿ ಗಣತಿ ಸಮೀಕ್ಷೆಯನ್ನ ಮುಂದು ಮಾಡುವಂತ ಸಮೀಕ್ಷೆಯನ್ನ ಮುಂದುವರಿಸಬಹುದು ಅನ್ನುವಂತಹ ವಿಚಾರಕ್ಕೆ ಎಲ್ಲೂ ಕೂಡ ಎಲ್ಲರ ಒಪ್ಪಿಗೆ ಸಿಗದೇ ಇರುವಂತದ್ದು ಈಗ ಸರ್ಕಾರ ಇಕ್ಕಟ್ಟಿಗೆ ಸಿಲುಕಿದೆ ಅಂತಾನೆ ಹೇಳ್ಬೋದು. ಇವತ್ತು ಸಭೆ ಆಗುವಂತದ್ದು ಅಂದ್ರೆ ಸಭೆಯಲ್ಲಿ ಬಹಳ ಮುಖ್ಯವಾಗಿ ಏನೆಲ್ಲ ಚರ್ಚೆಗಳಾಗತ್ತೆ ಅಂದ್ರೆ ನಲವತ್ತೇಳು ಜಾತಿ ಕಾಲಂನ ವಿಚಾರವಾಗಿನೇ ಬಹಳ ಮುಖ್ಯವಾಗಿ ಚರ್ಚೆ ಆಗತ್ತೆ. ಚರ್ಚೆಯಲ್ಲಿ ಜಾತಿ ಗಣತಿ ಸಮೀಕ್ಷೆ ಯಾವ ರೀತಿಯಾಗಿ ಅಂದ್ರೆ ಕಾಲಂನ ಯಾವ ರೀತಿಯಾಗಿ ಬದಲಾವಣೆ ಮಾಡ್ತಾರಾ ಅಥವಾ ಮುಂದುವರಿಸ್ತಾರ ಅನ್ನುವಂಥದ್ದನ್ನು ಬಹಳ ಮುಖ್ಯವಾಗಿ ಇವತ್ತು ಕಾದ್ ನೋಡ್ಬೇಕಾಗಿರುವಂತದ್ದು. ಈಗಾಗಲೇ ಲಿಂಗಾಯತ ಸಮುದಾಯದ ಸ್ವಾಮೀಜಿಗಳಾಗಿರ್ಬೋದು ಅಥವಾ ಮುಖಂಡರಾಗಿರ್ಬೋದು ಇದಕ್ಕೆ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ರೆ, ಮತ್ತೆ ಒಕ್ಕಲಿಗ ಸಮುದಾಯದವರು ಕೂಡ ಇದಕ್ಕೆ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಬಹಳ ಮುಖ್ಯವಾಗಿ ಇವತ್ತು ನಡೆಯುವಂತಹ ಸಭೆಯಲ್ಲಿ, ತುರ್ತು ಸಭೆಯಲ್ಲಿ ಏನೆಲ್ಲ ಚರ್ಚೆ ಆಗುತ್ತೆ ಅನ್ನುವಂಥದ್ದು ಮುಂದಿನ ಸರ್ಕಾರದ ನಡೆ ಮೇಲೆ ಈಗ ಎಲ್ಲರೂ ಕೂಡ ಗಮನ ಹರಿಸ್ತಾ ಇರುವಂತದ್ದು. ಕಾದ್ ನೋಡ್ಬೇಕು ಇವತ್ತಿನ ಚರ್ಚೆಯಲ್ಲಿ ಜಾತಿ ಗಣತಿ ಸಮೀಕ್ಷೆ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಆಗುತ್ತೆ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗಿರುವಂತದ್ದು. ಶಿವಕುಮಾರ್,
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಹಿಟ್ಟು ನಿಮ್ಮ ಮಗುವಿಗೆ ಹಂಡ್ರೆಡ್ ಪರ್ಸೆಂಟ್ ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.